Green morning. ನಾವಿವತ್ತು ಸೊ ಆಲ್ರೆಡಿ ನಿಮಗೆ ಎರಡು ವೀಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಸೊ ಹೊಗೆ ಸೊಪ್ಪನ್ನ ಸೆಕೆಂಡ್ ಬ್ಯಾಚ್ ಮಾಡಿರೋಂಥದ್ದು. ಸೊ ಆಲ್ರೆಡಿ ಈ ಜಮೀನಿಗೆ ಕಂಟಿನ್ಯೂ ಆಗಿ 3 ಬ್ಯಾಚ್ ಮಾಡ್ದಂಗೆ ಆಗಿದೆ ಹೊಗೆ ಸೊಪ್ಪು ತಂಬಾಕು ಬೆಳೆ. 3 ಬ್ಯಾಚ್ಗೂ ನಮ್ಮ ಗ್ರೀನ್ ಪ್ಲಾನೆಟ್ ಗೊಬ್ಬರಗಳನ್ನ ಯೂಸ್ ಮಾಡಿದ್ದಾರೆ. ಸೊ ಹಾಗಾಗಿ ಇವತ್ತು ನಾನು ಪ್ಲಾಟಲ್ಲಿದ್ದೀನಿ, ನೋಡ್ತಿರ್ಬೋದು. ನನ್ನ ಹಿಂದೆ ಇರೋಂಥದ್ದು ಫ್ಲ್ಯಾಟ್ ಇದೆ. ಸೊ ಆಲ್ರೆಡಿ ನೀರು ಹಾಯಿಸ್ತಾ ಇದ್ದಾರೆ, ಮಳೆ ಇಲ್ಲ ಈಗ, ಹಾಗಾಗಿ ನೀರು ಕೊಡ್ತಾಯಿದ್ದಾರೆ. ನೀರು ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ second crop, third crop actually ಈ ವರ್ಷದ ಸೆಕೆಂಡ್ ಕ್ರಾಪ್ ಇದು. ಒಳ್ಳೆ ಗಿಡ ಬಂದಿದೆ. ಸೊ ಟೋಟಲಿ 5 ಎಕರೆ ಇದೆ, ನೋಡ್ತಿರ್ಬೋದು ನನ್ನ ಹಿಂದೆ. ಸೊ ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ಆಲ್ರೆಡಿ ನೀರು ಕೊಟ್ಟಿದ್ದಾರೆ, ನೋಡಿ ಹೇಗಿದೆ. ಇದಕ್ಕೆ ಸಂಪೂರ್ಣ ಗ್ರೀನ್ ಪ್ಲಾನೆಟ್ ಗೊಬ್ಬರ ಬಳಕೆ ಮಾಡಿದ್ದಾರೆ. ಭೂಮಿ ಪವರು, ಪೊಟ್ಯಾಶ್ ಮತ್ತು ಪ್ರೋಮ್ ಮತ್ತು ಅಮೋನಿಯಂ ಸಲ್ಫೇಟ್ ASನ ಬಳಸಿದ್ದಾರೆ. ಸೊ ಈ ಫ್ಲಾಟಿಗೆ ಇವಾಗ ನೀರನ್ನ ಕೊಡ್ತಾ ಇದ್ದಾರೆ, ಈಗ ಸ್ಟಾರ್ಟ್ ಮಾಡಿದ್ದಾರೆ. ಇದಕ್ಕೆ ಆಲ್ರೆಡಿ ಕೊಟ್ಟಾಗಿದೆ. ಸೊ ಕೊಟ್ಟಾಗಿರೋದು ನೋಡಿ ಯಾವ ಥರ ಚೇಂಜಸ್ ಬಂದಿದೆ. ಸೊ ಇವಾಗ ಇದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಾನು ನಿಮ್ಗೆ ಹೇಳ್ತಾ ಇರ್ತೀನಿ. ಸೊ ಲೊಕೇಶನ್ ಬಂದು ನೋಡ್ತಿದ್ದೀರಾ. ಸೊ ಇದೇ ಲೊಕೇಶನ್ನಲ್ಲಿ ನಾನು ವೀಡಿಯೋ ಮಾಡ್ತಿರೋದು ಸ್ಟಾರ್ಟಿಂಗ್ ಮೊದಲನೇ ಹಂತದಿಂದ ಹಿಡಿದು. ಸೊ ಇದು ಮೂರನೇ ಹಂತದಲ್ಲಿ ನಾನು ವೀಡಿಯೋ ಮಾಡ್ತಿರೋಂಥದ್ದು. ಸೊ ನಾನು ನೆಕ್ಸ್ಟು ಯಾವಾಗ ಮಾಡ್ತೀನಪ್ಪ ಅಂತಂದರೆ, ಸೊ ಕುಡಿ ತೆಗೆದ ಮೇಲೆ ಸೊ ನಾನೊಂದು ವೀಡಿಯೋ ಮಾಡ್ತೀನಿ. ಆವಾಗ ನಿಮಗೆ ರೈತರು ಜೊತೆಯಲ್ಲೇ ನಾನು ವಿಡಿಯೋ ಮಾಡ್ತೀನಿ. ಸೊ ಇವಾಗ ರೈತರಿಲ್ಲ, ನೋಡ್ತಿರ್ಬೋದು. 5 ಎಕರೆ ಸಂಪೂರ್ಣ ಗ್ರೀನ್ ಪ್ಲಾನೆಟ್ ಪದಾರ್ಥಗಳನ್ನ ಬಳಸಿರೋಂಥದ್ದು. ಸೊ ಇದಲ್ಲದೆ ನಾವು ಆಲ್ರೆಡಿ ತುಂಬ ಕಡೆ ಕೊಟ್ಟಿದ್ದೀವಿ. ಕೇರಳ ಕಾಸರಗೋಡಲ್ಲಿ ಸಹ ನಾವು ಹೊಗೆ ಸೊಪ್ಪನ್ನು ಮೂವ್ ಮಾಡ್ತಾಯಿದ್ದೀವಿ. ಸೊ ಅಲ್ಲಿದು ವಿಧಾನನೇ ಬೇರೆ, ಅದು ಈ ಥರ ನಮ್ಮ ಸೊಪ್ಪು ಹೊಗೆ ಸೊಪ್ಪು ಥರ ಅಲ್ಲ, ಅದು ಹೊಗೆ ಹುಡಿ ಮತ್ತು ಬೀಡಿಗೆ ಹೋಗುವಂಥದ್ದು. ಈ ಚಪ್ರ ಹಿಂದೆ ನಮ್ಮಲ್ಲಿ ಬೆಳೀತಾಯಿದ್ರು, ಚಪ್ರ ಹಾಕಿ ಡ್ರೈ ಮಾಡ್ತಿದ್ರು. ಸೊ ಆ ಸೊಪ್ಪು ಕೆಜಿಗೆ 1,500 ಇದೆ. ಸೊ ಮೊನ್ನೆ ವಿಸಿಟ್ ಕೊಟ್ಟಿದ್ವಿ. ಸೊ ನಮ್ಮದೇ ಗೊಬ್ಬರನ ಬಳಸಿ ಬೆಳೆದಿದ್ದಾರೆ. ಆ ವಿಡಿಯೋನೂ ಸಹ ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟಿಗೆ. ತುಂಬ ಚೆನ್ನಾಗಿ ಬಂದಿದೆ ಕಾಸರಗೋಡಲ್ಲಿ. ಕೆಜಿಗೆ 1,500 ಇದೆ. ಬಟ್ ಅಂದರೆ ನ್ಯಾಚುರಲ್ ಆಗಿ ಡ್ರೈ ಆಗೋಂಥದ್ದು. ಸೊ ಈಗೇನು ನೋಡ್ತಿದ್ದೀರಾ, ಇದೇ ಬೆಳೆ. ಸೊ ರೈತರಿಗೆ ನಾವೇನು ಹೇಳ್ತೀವಿ ಅಂತಂದರೆ, ಕಡಿಮೆ ಖರ್ಚಲ್ಲಿ ಒಳ್ಳೆ ಇಳುವರಿನ ತೆಗಿಲಿಕ್ಕೆ ಬೇಕಾಗಿರೋಂತಹದ್ದು ನಮ್ಮ ಗ್ರೀನ್ ಪ್ಲಾನೆಟಲ್ಲಿ ನಿಮಗೆ ಗೊಬ್ಬರಗಳಿದೆ, ಆದಷ್ಟು ಬಳಸ್ಕೊಳ್ಳಿ. ಯಾಕೆ ಅಂತಂದರೆ ಇವತ್ತು ನಾವು ಬೋರ್ಡ್ ಗೊಬ್ಬರನ ಅಪ್ಲೈ ಮಾಡ್ತಿದ್ದೀವಿ ಅಂತಂದಾಗ ಏನೇ ಇದ್ರೂ 45ರಿಂದ 50 ಸಾವಿರ ರೂಪಾಯಿ ಖರ್ಚು ಬರ್ತಿದೆ ಒಂದು ಸಿಂಗಲ್ ಬ್ಯಾರನಿಗೆ. ಇದರಲ್ಲಿ ನಿಮಗೆ ಕಡಿಮೆ ಬೆಲೆಯಲ್ಲಿ, ಅಂದರೆ 28,000ದಲ್ಲಿ ನಿಮಗೆ 3 ಎಕರೆ ಗೊಬ್ಬರ ಆಗುತ್ತೆ. ಸೊ ಹಂಗಿರುವಾಗ ಕಡಿಮೆ ಬೆಲೆಯಲ್ಲಿ ಇಳುವರಿ, ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿದೆ ಎಲ್ಲ ಕಡೆ. ಕ್ಯೂರಿಂಗ್ ಆಗಿರ್ಬೋದು, ಸೊಪ್ಪು ಕ್ವಾಲಿಟಿ ಆಗಿರ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಸೊ ಇವತ್ತಿನ ಡೇಟ್ ಬಂದು 24-11-2025. ಸೊ ನಾನಿವತ್ತು ವಿಡಿಯೋ ಮಾಡ್ತಾ ಇರೋಂಥದ್ದು. ಸೊ ಇವಾಗ ನೋಡ್ತಿದ್ದೀರಾ, ಸೊ ಇದು ಬೌಂಡ್ರಿ. ರೈತರು ಬಂದು ವಿಶ್ವನಾಥ್ ಅಂತೇಳಿ ಮಾಡಿರೋಂಥದ್ದು. ತುಂಬ ಎಫರ್ಟ್ ಹಾಕಿ ಮಾಡ್ತಾರೆ ರೈತರು. ಇವ್ರದ್ದು ವ್ಯವಸಾಯದ ತುಂಬ ಮುಖವರ್ಜಿ ವಹಿಸ್ತಾರೆ, ಮುತುವರ್ಜಿ ವಹಿಸ್ತಾರೆ, ಸಾರಿ. ಏನಪ್ಪ ಅಂತಂದರೆ ವ್ಯವಸಾಯದಲ್ಲಿ ಅದು ಇಂಪಾರ್ಟೆಂಟ್ ಇರುತ್ತೆ. ಸೊ ಹಾಕಿದ್ವಾ, ಹೋದ್ವಾ, ಬಂದ್ವಾ, ಆ ಥರದ್ಕಿಂತ ಹೆಚ್ಚಾಗಿ ಹಾಕಿದ್ಮೇಲೆ ಏನು ಕೊಡಬೇಕು, ಏನು ಮಾಡಬೇಕು, ಯಾವ್ಯಾವ ಟೈಮಲ್ಲಿ ಏನೇನು ಮಾಡಬೇಕು, ಎಲ್ಲ ರೈತರಿಗೂ ಅದು ಗೊತ್ತಿರಬೇಕು. ಸೊ ಅದರಲ್ಲಿ ಇವರು ತುಂಬ ಎಸ್ಪೆಷಲಿ ತುಂಬ ಎಫರ್ಟ್ ಹಾಕ್ತಾರೆ ವ್ಯವಸಾಯದಲ್ಲಿ. ಹಾಗಾಗಿ ಇವ್ರಿಗೆ ಸಕ್ಸಸ್ ರೇಟ್ ಜಾಸ್ತಿ ಇದೆ. ಸೊ ಯಾವುದೇ ರೈತರು ಆಗಿರ್ಬೋದು, ಸೊ ಒಂದು ಬೆಳೆ ಮಾಡ್ತೀವಿ ಅಂತಂದರೆ ಅದಕ್ಕೆ 100% ಎಫರ್ಟ್ ಕೊಟ್ಟರೆ ಮಾತ್ರ ಅದು ಸಕ್ಸಸ್ ಆಗೋಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ನಾನು ನೋಡಿರೋ ಮಟ್ಟಿಗೆ 100ಕ್ಕೆ 100% ಎಫರ್ಟ್ ಇವ್ರು ಕೊಡ್ತಾರೆ. ಪ್ರತಿ ವರ್ಷವೂ ಅಷ್ಟೇ ಒಳ್ಳೆ ಬೆಳೆ ಬೆಳೀತಾರೆ, ಒಳ್ಳೆ ಶುಂಠಿ ಬೆಳೀತಾರೆ ಮತ್ತು ಒಳ್ಳೆ ಕರ್ಬೀಜ ಬೆಳೀತಾರೆ. ಹೀಗೆ ಎಲ್ಲ ವ್ಯವಸಾಯ ರಂಗದಲ್ಲೂ ಇವರಿದ್ದಾರೆ. ಅಂದರೆ ಎಫರ್ಟ್ ಹಾಗೆ ಹಾಕೋದ್ರಿಂದ ಸೊ ಎಲ್ಲವೂ ಸಕ್ಸಸ್ ಇದೆ. ರೈಟು ಅದು ನಮ್ಮ ಕೈಯಲ್ಲಿಲ್ಲ. ರೈಟ್ ಎಷ್ಟು ಸಿಗುತ್ತೆ ಏನೋ ಅದು ನಮ್ಮ ಕೈಯಲ್ಲಿಲ್ಲ. ಬಟ್ ಇಳುವರಿ ಮಾತ್ರ ನಮ್ಮ ಕೈಲಿರೋಂಥದ್ದು. ಇಳುವರಿನ ತೆಗೆದ್ರೆ ರೈಟ್ ಡೌನ್ ಇದ್ರೂ ನಿಮಗೆ ಲಾಸ್ ಆಗಲ್ಲ. ನಿಮ್ಗೆ ಇಳುವರಿನೇ ಬಂದಿಲ್ಲ ಅಂತಂತಂದಾಗ, ರೈಟ್ ಡೌನ್ ಆದಾಗ ನೀವು ಮೈನಸ್ಸಿಗೆ ಬರ್ತೀರ. ಸೊ ಇಳುವರಿ ಇತ್ತು ಅಂತಂದರೆ ಪ್ಲಸ್ ಆಗೋದು ಬೇಡ, ಮೈನಸ್ ಆಗಲ್ಲ. ನೀವು ಏನು ಖರ್ಚು ಮಾಡಿರ್ತೀರ ಅದು ನಿಮ್ಗೆ ಸಿಗುತ್ತೆ. ಆ ನಿಟ್ಟಿನಲ್ಲಿ ಹೇಳ್ತಾ, ಆದಷ್ಟು ರೈತರು ಭೂಮಿನ ಫಲವತ್ತತೆ ಮಾಡಿಕೊಳ್ಳೋ ಕಡೆ ನೀವು ವಿಚಾರನ ಮಾಡಬೇಕು. ಏನಕ್ಕೆ ಅಂದರೆ ಈ ಜಮೀನಿನಲ್ಲಿ ಆ್ಯಕ್ಚುಲಿ 4 ಇಯರ್ಸ್ 5 ಇಯರ್ಸ್ ಬೇರೆ ಎಲ್ಲ ಮಾಡಿಕೊಂಡವರು ಕೈ ಸುಟ್ಕೊಂಡಿದ್ದಾರೆ. ಏಕೆ ಅಂದರೆ ಸೊ ಇದು ಮಣ್ಣಲ್ಲಿ ಯಾವುದೇ ಥರದ ಫಲವತ್ತತೆ ಆಗಲಿ ಏನೂ ಇರಲಿಲ್ಲ. ಸೊ ಇವರು ಧೈರ್ಯದಿಂದ ಮಾಡಿ ಅದಕ್ಕೆ ಸಾವಯವ ಗೊಬ್ಬರಗಳನ್ನ ಕೊಟ್ಟು ಈಗ ಆಲ್ರೆಡಿ 2 ವರ್ಷದಿಂದ ಮಾಡ್ತಾಯಿದ್ದಾರೆ. 2 ವರ್ಷದಿಂದನೂ ಉತ್ತಮ ಇಳುವರಿನ ಪಡೆದಿದ್ದಾರೆ. ಸೊ ಇವಾಗಲೂ ಸಹ ಮಾಡಿ ಸಕ್ಸಸ್ ಆಗಿದ್ದಾರೆ. ಈಗ ಅವರು ಕಂಟಿನ್ಯೂಸ್ ಆಗಿ ಬೇರೆ ಯಾವ ಬೆಳೆನೂ ಬೆಳೆಯದ ಹಾಗೆ ಇದು 3ನೇ ಬ್ಯಾಚು ಹೊಗೆ ಸೊಪ್ಪು. ಹೋದ ಸಲದ ಹಿಂಗಾರು ಬೆಳೆದಿದ್ರು, ಮತ್ತು ಮುಂಗಾರು ಬೆಳೆದ್ರು, ಮತ್ತು ಇವಾಗ ಹಿಂಗಾರು ಬೆಳೆದಿದ್ದಾರೆ. 3 ಬ್ಯಾಚು 5 ಎಕರೆನಲ್ಲಿ ಹೊಗೆ ಸೊಪ್ಪನ್ನ ಬೆಳೆದಿದ್ದಾರೆ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನಾವು ಹೇಳೋದು ರೈತರಿಗೆ ಆದಷ್ಟು ನೀವು ರೈತರುಗಳಿಗೆ ಈ ವಿಚಾರಗಳನ್ನ ತಿಳಿಸ್ಕೊಡಿ. ನಿಮ್ಮ ಅಕ್ಕಪಕ್ಕದ ರೈತರುಗಳಿಗೆ ವೀಡಿಯೋಗಳನ್ನ ಶೇರ್ ಮಾಡಿ. ಸೊ ಅವ್ರಿಗೂ ಅನುಕೂಲಗಳಾಗಲಿ. ರಿಸಲ್ಟು ಇರೋದ್ರಿಂದ ಎಲ್ರಿಗೂ ಹೇಳೋದಿಷ್ಟೇ, ಕಡಿಮೆ ರೇಟಲ್ಲಿರೋದ್ರಿಂದ ನಿಮ್ಗೆ ಅನುಕೂಲ ಆಗುತ್ತೆ. ಈಗ ಇದು 28,000 ಅಂತಂದರೆ ಅದು ನಿಮಗೆ 50,000 ರೂಪಾಯಿ ಬೀಳುತ್ತೆ. ನಿಮ್ಗೆ ಹತ್ತತ್ರ 20,000 ರೂಪಾಯಿ ತನಕನೇ ಉಳಿಯುತ್ತೆ ಒಂದೊಂದು ಸಿಂಗಲಿಗೆ. ಓಕೆ, ಸೊ ಬರೀ 20,000 ಉಳಿದ್ರೂ ನಿಮಗೆ ಯಾರು ಕೊಡ್ತಾರೆ? ಆ 20,000 ನಿಮಗೆ ಸೌದೆಗಾಗ್ಬೋದು, ಇಲ್ಲ ಕೆಲಸಕ್ಕಾಗ್ಬೋದು, ಲೇಬರ್ ಕೆಲಸಕ್ಕೆ. ಇಷ್ಟು ಉಳಿತಾಯ ಆಗೋದ್ರಿಂದ ದಯವಿಟ್ಟು ರೈತರಿಗೆ ಹೇಳೋದಿಷ್ಟೇ, ಈ ವಿಡಿಯೋಗಳನ್ನ ನಿಮ್ಮ ಅಕ್ಕಪಕ್ಕದ ರೈತರುಗಳಿಗೆ ಸೆಂಡ್ ಮಾಡಿ, ತೋರಿಸಿ, ವಿಚಾರಗಳನ್ನ ತಿಳಿಸಿ. ಸೊ ನಮ್ಮ Yashwanth urs Green Planet ಚಾನಲ್ನಲ್ಲಿ ತುಂಬ ವೀಡಿಯೋಸ್ಗಳಿದ್ದಾವೆ. ಹೊಗೆ ಸೊಪ್ಪು ಬಗ್ಗೆ ಆಗಿರ್ಬೋದು, ಕ್ಯೂರಿನ್ ಬಗ್ಗೆ ಇರ್ಬೋದು, ಶುಂಠಿ ಬಗ್ಗೆ, ಪ್ರತಿಯೊಂದು ಬೆಳೆಗಳ ಬಗ್ಗೆನೂ ಅದರಲ್ಲಿ ಮಾಹಿತಿ ಇದೆ. ಬಾಳೆ ಬಗ್ಗೆ ಇರ್ಬೋದು, ಅಡಿಕೆ ಬಗ್ಗೆ ಇರ್ಬೋದು. ಸೊ ಪ್ರತಿಯೊಂದು ಬೆಳೆಗೂ ನಮ್ಮಲ್ಲಿ ಗೊಬ್ಬರಗಳಿದೆ, ಲಿಕ್ವಿಡ್ಗಳಿದೆ, ನ್ಯೂಟ್ರಿಷನ್ಸ್ ಅಂತ ಹೇಳ್ತೀವಿ, ಪೆಸ್ಟ್ ಮ್ಯಾನೇಜ್ಮೆಂಟ್ ಇದೆ, ರೋಗಗಳಿಗೆ ಸಂಬಂಧಪಟ್ಟಿದ್ದು ಇದೆ. ಹಾಗಾಗಿ ಆದಷ್ಟು ರೈತರಿಗೆ ಇದನ್ನು ಶೇರ್ ಮಾಡಿ, ಹೆಚ್ಚಿನ ರೈತರಿಗೆ ತಲುಪ್ಸೋಕ್ಕೆ ಸಪೋರ್ಟ್ ಮಾಡಿ. ಓಕೆ, ಸೊ ಇನ್ನೂ ಸಾಕಷ್ಟು ವೀಡಿಯೋಗಳನ್ನ ನಾನು ಮಾಡ್ತಾಯಿರ್ತೀನಿ, ನಿಮಗೆ ಮಾಹಿತಿ ಕೊಡ್ತಾಯಿರ್ತೀನಿ. ಸೊ ರೈತರುಗಳು ಇನ್ನೂ ತುಂಬ ಜನ ರೈತರುಗಳಿದ್ದಾರೆ, ಅವ್ರನ್ನ ಪರಿಚಯ ಮಾಡಿಕೊಡ್ತೀವಿ. ನಮಸ್ಕಾರ.